ಓಂ ಶ್ರೀ ಮಂಜುನಾಥಾಯ ನಮಃ. ಜಗದ್ಗುರು ಅನ್ನದಾನೇಶ್ವರ ಎನ್ನ ಮನದಲ್ಲಿ ನೆನೆದು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಮುಂಡರಗಿ, ಪರಮಪೂಜ್ಯ ರಾಜರ್ಷಿ ಡಾಕ್ಟರ್ ವೀರೇಂದ್ರ ಹೆಗಡೆಯವರ ಅಂತರಾತ್ಮಕ್ಕೆ ಶರಣೆಂದು ಹಾಗೂ ಮಾತೋಶ್ರೀ ಹೇಮಾವತಿ ಹೆಗಡೆಯವರ ಪಾದ ಕಮಲಗಳಿಗೆ ಭಕ್ತಿಯಿಂದ ಹಣೆಮಣಿದು, ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ತಾಲೂಕು ಮಟ್ಟದ ಮಹಿಳಾ ಸಮಾವೇಶದ ಈ ಒಂದು ವಿಚಾರಗೋಷ್ಠಿಯ ದಿವ್ಯ ಅಧ್ಯಕ್ಷತೆಯನ್ನು ವಹಿಸಿದಂಥ ಸಹೋದರಿ ನಿರ್ಮಲಾ ನಾಗರಾಜ್ ಕೊರಲಳ್ಳಿ ಅವರೇ, ಈ ಕಾರ್ಯಕ್ರಮದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಗದಗ ಜಿಲ್ಲೆಯ ನಿರ್ದೇಶಕರು, ಸಹೋದರರು, ಉತ್ಸಾಹಿ ಕಾರ್ಯಕರ್ತರಾದಂಥ ನಿರ್ದೇಶಕರಾದಂಥ ಯೋಗೀಶ್ ಅವರೇ, ಇಂದಿನ ಈ ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತರಿರುವಂಥ ಕೋಶಾಧಿಕಾರಿಗಳು, ಗದಗ ಜಿಲ್ಲಾ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆಯ ಖಜಾಂಚಿಗಳು ಸಹೋದರರಾದಂಥ ಎ.ಕೆ. ಮೌಲಾನವರೇ, ಇನ್ನೋರ್ವ ಸದಸ್ಯರಾದಂಥ ಕಲಾವಿದರು, ಜನಪದ ಕಲಾವಿದರಾದಂಥ.